ನಮಸ್ಕಾರ ವೀಕ್ಷಕರೇ, ನಾವು ಒಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡ್ತಿದ್ವಿ. ಇವರು ತಬಲಾ ರಂಗದಲ್ಲಿ ತಮ್ಮದೇ ಆದ ಒಂದು ಹೆಸರು ಮಾಡ್ತಾ ಇದ್ದಾರೆ. ಜೊತೆಗೆ ಹಲವಾರು ರಂಗಭೂಮಿ ಕಲಾವಿದರ ಜೊತೆಗೆ ಒಡನಾಟ ಇದ್ದು ಹಲವಾರು ಮೂಲಕ ತಬಲಾದಲ್ಲಿ ತಮ್ಮದೇ ಆದ ಹೆಸರು ಮಾಡಿದ್ದಾರೆ. ಜೊತೆಗೆ ತಬಲವನ್ನು ತಾವೇ ತಯಾರಿಸಿ ಮಾಡುವಂಥದ್ದು ಒಂದು ವಿಶೇಷ. ಖ್ಯಾತ ತಬಲಾ ವಾದಕರಾದಂತಹ ವೆಂಕಟೇಶ್ ಬೋಡ್ಕೆ ಅನ್ವಟಿ ಅವರನ್ನು ನಾವು ಈ ಟೈಮಲ್ಲಿ ಸಂದರ್ಶನ ಮಾಡ್ತಿದ್ವಿ. ಅವ್ರು ಮೊದಲನಾಗಿ Malenadu Media YouTube ಚಾನೆಲ್ಗೆ ನಿಮಗೆ ಸ್ವಾಗತ ಕೊಡ್ತೀನಿ. ನಿಮ್ಮ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಬೋಡ್ಕೆ. ನಮ್ಮ ತಂದೆಯವರ ಹೆಸರು ನಾರಾಯಣಪ್ಪ, ನಮ್ಮ ತಾಯಿ ಪಾರ್ವತಮ್ಮ ಬೋಡ್ಕೆ. ನಾನು 1969ರಲ್ಲಿ ಹುಟ್ಟಿದ್ದು, ಈಗ ನನಗೆ 56 ವರ್ಷದಲ್ಲಿದ್ದೇನೆ. ನಾನು 19 ಮತ್ತು 20ರ ವಯಸ್ಸಿನಲ್ಲಿಯೇ ಆ ತಬಲಾದೊಳಗೆ ವಿಶೇಷ ಆಸಕ್ತಿಯನ್ನು ಹೊಂದಿ ನಾನು ತನ್ಮೂಲಕ ಇಚ್ಛೆಪಟ್ಟು ಅದನ್ನೇ ಮುಂದುವರಿಸುತ್ತಾ ಈ ಕಲಾ ಸೇವೆಯಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ.
ನಿಮಗೆ ತಬಲಾದಲ್ಲಿ ಹೇಗೆ ಇಂಟ್ರೆಸ್ಟ್ ಫಸ್ಟಿಗೆ, ಯಾವ ರೀತಿ, ಯಾವ ವಯಸ್ಸಿಂದ ಈ ಇಂಟ್ರೆಸ್ಟ್ ಬರ್ತಾ ಹೋಗ್ತದೆ ತಬಲಾದಲ್ಲಿ? ಹೇಗೆ ಯಾರಿಂದ ಕಲಿತೀರೋ ಅಥವಾ ನೀವು ಹೇಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರ್ತಾ ಹೋಗ್ತದೆ ನಿಮಗೆ?
ನಾನು ಚಿಕ್ಕವನಿಂದ ಇದ್ದಾಗಲೇ ನಮ್ಮ ತಂದೆಯವರು ಅನೇಕ ಕಲಾವಿದರನ್ನ ಆ ಮನೆಗೆ ಬರಮಾಡಿಕೊಡ್ತಿದ್ರು. ಆ ಕಲಾವಿದರನ್ನ ನೋಡಿ, ಅವರು ಸಂಗೀತವನ್ನು ಕೇಳಿ, ಅವರು ತಬಲಾ ವಾದನವನ್ನು ನಾನು ಕೇಳಿ, ನಾನು ಮನಸ್ಸೋತು ಆ ವಿದ್ಯೆಗೆ ನಾನು ಕೂಡ ಭಾಗಿಯಾಗಬೇಕು ಮತ್ತು ಆ ತಬಲಾ ವಾದನದಲ್ಲೇ ಮುಂದುವರಿಬೇಕು ಅಂತೇಳಿ ಬಹಳ ಇಚ್ಛೆಪಟ್ಟು ಅದರಲ್ಲಿ ನಾನು ಕಲಿಯುತ್ತಾ ಕಲಿಯುತ್ತಾ ಸಾಧನೆ ಮಾಡುತ್ತಾ ಇಲ್ಲಿವರೆಗೂ ಬಂದೆ.
ಯಾರಿಂದ ಎಲ್ಲ ಟ್ರೈನಿಂಗ್ ತಗೊಂಡು ಹೋಗ್ತೀರಾ, ಹೇಗೆ ಅದ್ರ ಬಗ್ಗೆ ಹೇಳ್ಬೋದು?
ನನ್ನ ಮೊದಲನೇ ಗುರುಗಳಾಗಿರ್ತಕ್ಕಂಥ ಚಿಕ್ಕವಲಿ ಎಂ ಬಸವರಾಜಪ್ಪ ನಾಟಕ ಮಾಸ್ತರ್ ಸಂಗೀತ ಗುರುಗಳು, ಅವರಿಂದ ಪ್ರಥಮವಾಗಿ ನಾನು ತಬಲಾಭ್ಯಾಸ ಮಾಡಿದ್ದು. ತದನಂತರದೊಳಗೆ ನನಗೆ ಹುರುಳಿ ವಾಸಿ ಕೊಟ್ರಪ್ಪ ಯತ್ನಳ್ಳಿಯರ್ ಇವರು ಕೂಡ ಆತ್ಮೀಯ ಗುರುಗಳು. ಅವರಲ್ಲಿಯೂ ಕೂಡ ನಾನು ತಬಲಾಭ್ಯಾಸವನ್ನು ನಾನು ಮಾಡಿ, ತದನಂತರ ಹೆಸರುವಾಸಿಯಾಗಿರ್ತಕ್ಕಂಥ ಪಂಡಿತ್ ರಘುನಾಥ್ ನಾಕೋಡ್ ಅವರ ಧಾರವಾಡದಲ್ಲಿ ಅವರ ಮನೆಯಲ್ಲಿ ನಾನು 2 ವರ್ಷ ಅಲ್ಲಿ ಇದ್ದುಕೊಂಡು ನಾನು ಕಿಂಚಿತ್ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾನು ಅವರಲ್ಲಿ ಆ ತಬಲಾ ವಾದನವನ್ನು ನಾನು ಅಭ್ಯಾಸ ಮಾಡಿದ್ದೆ.
ವರ್ಷಗಳ ಕಾಲ ಇದೇ ಫೀಲ್ಡ್ ಅಲ್ಲಿ ಇದ್ದೀರಾ ನೀವು. ಹಲವಾರು ರಂಗಭೂಮಿ ಕಲಾವಿದರ ಜೊತೆಗಿರ್ಬೋದು, ಹಲವಾರು ರಂಗಭೂಮಿಲೂ ಸಹಿತ ನೀವು ತೊಡಸ್ಕೊಂಡಿದ್ದೀರಾ. ಯಾವ್ಯಾವಲ್ಲಿ ತೊಡಸ್ಕೊಂಡಿದ್ದೀರಾ ಅಂತ, ಯಾವ ಯಾವ ರಂಗಭೂಮಿದಲ್ಲಿ ನೀವು ತಬಲಾ ವಾದನ ಮಾಡಿದಿರ ಅಂತ ಹೇಳ್ಬೋದಾ?
ನಾನು ತಬಲಾ ವಾದನದೊಳಗೆ ವಿಶೇಷ ಆಸಕ್ತಿಯನ್ನು ಹೊಂದಿ ಧಾರವಾಡದಿಂದ ಆನವಟ್ಟಿ ಬಂದೆ. ಆನವಟ್ಟಿ ಬಂದ ಕೂಡಲೇ ನನಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನನಗೆ ಸಿಗ್ತಾ ಹೋದವು. ಆ ನಂತರ ನಾನು ಒಂದು ವಿಚಾರ ಮಾಡಿ ದಿನನಿತ್ಯ ಆ ನಾಟಕದೊಳಗೆ ನಾನು ತಬಲಾ ಸಾಥ್ ಮಾಡಬೇಕಲ್ಲ ಅನ್ನೋ ಒಂದು ಆಸೆಯನ್ನು ನಾವು ಇಟ್ಕೊಂಡು ಆ ನಾಟಕ ಕಂಪ್ನಿಗೆ ನಾನು ಸೇರಿದೆ. ಸಣ್ಣ ಪುಟ್ಟ ಕಂಪ್ನಿ, ಅರಸೀಕೆರೆ, ಹಾಸನ ಕಂಪ್ನಿ ಸೇರಿಕೊಂಡು ಅಲ್ಲಿ ಅನೇಕ ವರ್ಷಗಳಲ್ಲಿ ನಾನು ತಬಲಾ ಸಾಥ್ ಮಾಡ್ತಾ ಮಾಡ್ತಾ ಹೆಸರಾಂತ ನಾಟಕ ಕಂಪ್ನಿ ಆಗಿರ್ತಕ್ಕಂಥ ವಿಜಯನಾಟ್ಯ ಸಂಘ ಚಿತ್ತರಗಿ ಮತ್ತು ಗಜಾನನ ನಾಟ್ಯ ಸಂಘ ಜಮಖಂಡಿ ಮತ್ತು ಮಂಜುನಾಥ್ ನಾಟ್ಯ ಸಂಘ ರಾಣೆಬೆನ್ನೂರು, ಇನ್ನು ಅನೇಕ ಹೆಸರಾಂತ ನಾಟಕ ಕಂಪನಿಗಳಲ್ಲಿ ನಾನು ತಬಲಾ ಸಾಥ್ ಸೇವೆಯನ್ನು ನಾನು ಮಾಡ್ತಾ ಇದ್ದೆ. ಕಲಾ ಸಂಘ ಹುರುಳಿ, ಅಲ್ಲಿ ನಾನು ಆ ಸಂಘದಲ್ಲಿ ನಾನು ತಬಲಾ ಸಾಥ್ ಮಾಡ್ತಾ ಇದ್ದೀನಿ. ಮತ್ತು ಮಾಯಿ ಕಲಾ ತಂಡ ಹಾನಗಲ್ ಇವರಲ್ಲಿಯೂ ಕೂಡ ನಾನು ತಬಲಾ ಸಾಥ್ ನಾನು ಮಾಡ್ತಾ ಇದ್ದೀನಿ. ಅನಂತರ ಪ್ರಸ್ತುತ ಈಗ ಕೊಂಡ್ಲಿ ವಾಸಿ ಸುವೇಗ ಕಲಾವೃಂದ ಕೊಂಡ್ಲಿ ನಮ್ಮದೇ ತಂಡ. ಆ ತಂಡದಲ್ಲಿರ್ತಕ್ಕಂಥ ಕಲಾವಿದರು ವೆಂಕಟೇಶ್ ಕೊಂಡ್ಲಿ ಗಾಯಕರು, ಪ್ಯಾಡ್ ಮತ್ತು ಜಿ ಗಣಪತಿ ಕೊಂಡ್ಲಿ, ಅನಂತರ ಕ್ಯಾಶೋ ಮತ್ತು ಗಾಯನ ನಮ್ಮ ಜಿ ವಿರೂಪಾಕ್ಷಪ್ಪ ಗುಡ್ವಿ ಮತ್ತು ನಮ್ಮ ಕವಿಗಳು ಆಗಿರ್ತಕ್ಕಂಥ ಮತ್ತು ಲೇಖಕರಾಗಿರ್ತಕ್ಕಂಥ ವಿನಾಯಕ್ ಕೊಂಡ್ಲಿ ಸರ್ ಇವರೆಲ್ಲ ಮತ್ತು ಮಹಿಳಾ ಗಾಯಕರು ಇದ್ದಾರೆ. ಈ ತಂಡದಲ್ಲಿ ನಾನು ಈಗ ಸದ್ಯ
ಸೊ ಇವರೆಲ್ಲ ನೀವೆಲ್ಲ ಸೇರಿ ಒಂದು ಸಂಘ ಮಾಡ್ಕೊಂಡು ನಡೆಸ್ತಾ ಇದ್ದೀರಾ?
ಈ ಸಂಘದಲ್ಲಿ ಇದ್ಕೊಂಡು ನಾನು ಈಗಲೂ ನಾನು ತಬಲಾ ಸಾಥ್ ಸೇವೆಯನ್ನ ನಾನು ಮಾಡ್ತಾ ಇದ್ದೆ.
ಮತ್ತೆ ಹೊರಗಡೆ ಎಲ್ಲ ಕಾರ್ಯಕ್ರಮಗಳು ಕರೀತಾರ, ಹೋಗ್ತೀರಾ ಹೇಗೆ?
ನನ್ನ ಹೊರಗಡೆ ಕಾರ್ಯಕ್ರಮ ಅಂತಂದ್ರೆ ಮಂಗಳೂರು ದಸರಾ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೀನಿ, ಬೆಂಗಳೂರು, ಅನಂತರ ಹಾವೇರಿ ಉತ್ಸವ, ಧಾರವಾಡ ಉತ್ಸವ, ಮತ್ತೆ ಇನ್ನು ಅನೇಕ ಮೈಸೂರು ದಸರಾ ಉತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನ್ನದೇ ಆಗಿರತಕ್ಕಂಥ ತಬಲಾ ಸಾಥ್ ನಾನು ಅಲ್ಲೇ ಸೇವೆಯನ್ನು ನಾನು ಮಾಡ್ತಾ ಇದ್ದೆ. ನಂತರ ತಿರುಪತಿ ಸನ್ನಿಧಾನದಲ್ಲಿ ನನಗೆ ವಿಶೇಷವಾಗಿ ಕಾರ್ಯಕ್ರಮದೊಳಗೆ ನಾನು ತಬಲಾ ಸಾಥ್ ಸೇವೆಯನ್ನು ನನಗೆ ಕೊಟ್ಟಿದ್ದಕ್ಕೆ ಅವರಿಗೆ ನನ್ನ ಬಹಳ ನಾನು ನೆನಪು ಮಾಡ್ಕೊಳ್ತೀನಿ. ತಿರುಪತಿಯಲ್ಲಿ ನನಗೆ ತಬಲಾ ಸಾಥ್ ನಾನು ಮಾಡಿದ್ದೀನಿ.
ಸೊ ಅಲ್ಲಿಗೂ ವರೆಗೂ ನಿಮ್ಮ ಪ್ರದರ್ಶನವನ್ನು ಕೊಟ್ಟು ಬಂದಂತ ಕೀರ್ತಿ ನಿಮಗಿದೆ.
ಹೌದ್ರಿ ಸರ್.
ಸೊ ಈಗ ತಬಲ ವಾದನದಲ್ದೆಯ ಮತ್ತೆ ಯಾವ್ದಾದ್ರೆಲ್ಲ ನಿಮ್ಗೆ ಹವ್ಯಾಸಗಳಿದೆ ಅಂತ ನಮ್ಮ ವೀಕ್ಷಕರು ಹೇಳ್ಬೋದಾ?
ಸರ್, ನಾನು ಧ್ವನಿ ಸುರುಳಿ ಭಾವಗೀತೆಗಳಿಗೆ ಜೋಗದ ಸಿರಿ ಅನ್ನೋ ಒಂದು ಧ್ವನಿ ಸುರುಳಿಯಲ್ಲಿ ನಾನು ತಬಲಾ ಸಾಥ್ ನೀಡಿದ್ದೇನೆ. ಅದು ರೇವಣಪ್ಪ ಬಿದರಗಿರಿ ಅವರದ್ದು. ನಾನು ತಬಲಾ ಸಾಥ್ನ ಮಾಡಿದ್ದೇನೆ.
ಹಲವಾರು ರಂಗಭೂಮಿಗಳಿಗೆ ನಿಮ್ಮ ತಬಲಾ ವಾದನದ ಮೂಲಕ ನೀವು ಹೆಸರುವಾಸಿಯಾದಂತರು. ಅದಲ್ಲದೆ ಮತ್ತೆ ಯಾವ್ಯಾವ ರಂಗದಲ್ಲಿ ಅಥವಾ ಎಲ್ಲೆಲ್ಲಿಗಳ ನಿಮ್ಮ ಬೇರೆ ಏನೋ ಹವ್ಯಾಸಗಳಿದೆ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಸರ್, ನಾನು ಮೈತ್ರಾಲಿಸಾ ಪ್ರೊಡಕ್ಷನ್ಸ್ ಆನವಟ್ಟಿಯಲ್ಲಿ ಇರ್ತಕ್ಕಂಥ ಒಂದು ಶಾರ್ಟ್ ಮೂವಿ ಕಲಾ ತಂಡ, ಅದರಲ್ಲಿ ಧನಂಜಯ ಸರ್ ಬಡಿಗೇರ್ ಮತ್ತು ಅನ್ವರ್ ತಿಮ್ಮಾಪುರ, ಇವರ ಮಾಲ್ತೇಶ್ ಶಿಕಾರಿಪುರ, ಇವರೆಲ್ಲರ ಒಡನಾಟದಿಂದ ಮೊದಲಿಗೆ ಪಂಚು, ನಂತರ ಇಂಪನ ಮತ್ತು ಅಂಬೇಡ್ಕರ್ ರಂಗಮಂದಿರ, ಇನ್ನು ಅನೇಕ 2-3 ಶಾರ್ಟ್ ಮೂವಿಗೆ ನಾನು ಸಂಗೀತದಲ್ಲಿ ತಬಲಾ ಸಾಥ್ ನಾನು
ಶಾರ್ಟ್ ಮೂವಿಗಳಿಗೂ ನಿಮ್ಮ ತಬಲಾ ಮೂಲಕ ಹೆಸರುವಾಸಿಯಾದ.
ಹೌದು, ಶಾರ್ಟ್ ಮೂವಿಗೂ ನಾನು ತಬಲಾ ಸಾಥ್ ನೀಡಿದ್ದೇನೆ. ಪ್ರಸ್ತುತ ಇಂಪನ 2 ಅನ್ನೋ ಹಾರರ್ ಶಾರ್ಟ್ ಮೂವಿ ಒಳಗೂ ನಾನು ತಬಲಾ ಸಾಥ್ ನೀಡಿದ್ದೇನೆ. ಅದು ಈಗ ಸದ್ಯ ರಿಲೀಸ್ ಆಗ್ತಾ ಇದೆ, ಇನ್ನು ಡೇಟ್ ಗೊತ್ತಾಗ್ಲಿಲ್ಲ.
ಸೊ ಇಂಪನ 1 ಅದರದ್ದೇ ಮುಂದಿರೋದು ಭಾಗ ಇಂಪನ 2.
2.
ಓಕೆ ಓಕೆ, ಅದಕ್ಕೂ ನೀವು ತಬಲಾ ವಾದನ ನೀಡಿರ್ತೀರಾ.
ಅನೇಕ ಸ್ಪರ್ಧಾತ್ಮಕ ಸಂಗೀತಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ ನಾನು ತಬಲಾ ಸಾಥ್ ನೀಡಿದ್ದು, ಬಹುತೇಕ ಪ್ರಥಮ ಸ್ಥಾನವನ್ನೇ ಗಳಿಸಿಕೊಂಡಿದ್ದು ಒಂದು ವಿಶೇಷತೆ. ಅದು ನನ್ನ ಅದೃಷ್ಟ ಅಂತ ನಾನು ಇಲ್ಲಿ ಅನ್ಕೊಳ್ತೀನಿ. ಇದನ್ನ ಸಮನವಳ್ಳಿ ವಿದ್ಯಾರ್ಥಿಗಳಿಂದ ಆ ಸ್ಪರ್ಧಾತ್ಮಕ ಕಾರ್ಯಕ್ರಮ ರಾಷ್ಟ್ರಕವಿ ಕುವೆಂಪು ಅವರ ಮನೆಯಲ್ಲಿಯೇ ಆ ಕಾರ್ಯಕ್ರಮ ಇಟ್ಟಿದ್ದು ಮತ್ತು ಆ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಅವರ ಒಂದು ಹಾಡಿಗೆ ನಾನು ತಬಲಾ ಸಾಥ್ ನೀಡಿದ್ದು ಮತ್ತು ಅಲ್ಲಿ ರಾಜ್ಯ ಮಟ್ಟದಿಂದ ಪ್ರಥಮ ಸ್ಥಾನವನ್ನ ಪಡೆದಿದ್ದು ನಮ್ಮ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಇಲ್ಲೇ ಖುಷಿಯಲ್ಲಿ ನಾ ಹೇಳ್ತೀನಿ. ಮತ್ತು ಮೇಲಾಗಿ ಬೇರೆ ಥರದ ಕಾರ್ಯಕ್ರಮಗಳಲ್ಲೂ ನಾನು ಭಾಗವಹಿಸಿ ಬಹುತೇಕ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನವನ್ನು ಪಡೆದಿದ್ದು ಸಹ ನನ್ನ ಒಂದು ಅದು ಖುಷಿ ತರುವಂತ ವಿಷಯ.
ಸೊ ನೀವು ನಾಟಕ ರಂಗ ಅಲ್ಲದೆ ಹಲವಾರು ಪ್ರೋಗ್ರಾಮ್ಗಳು ಕೊಟ್ಟಿರ್ತೀರ. ಎಲ್ಲ ಕಡೆ ಒಂದು ನಿಮ್ಮನ್ನ ಗುರುತಿಸ, ನಿಮ್ಮ ಕಲೆಯನ್ನು ಎಲ್ಲ ಕಡೆ ಗುರುತಿಸಿ ನಿಮ್ಗೊಂದು ರಾಜ್ಯ ಮಟ್ಟದಲ್ಲೂ ನಿಮ್ಮನ್ನು ಗುರುತಿಸಿ ಒಂದು ಪ್ರಶಸ್ತಿಗಳು ಬಂದಿರೋದು ನಿಜವಾಗ್ಲೂ ಒಂದು ಸಂತೋಷದ ವಿಷಯನೇ. ಆಕ್ಚುಲಿ ತಬಲಾ ವಾದನ ಅಂದ್ರೆ ಒಂದೇ ಕಡೆ ಇಲ್ಲ, ನೀವು ಅಂದ್ರೆ ರಾಜ್ಯ ಕಡೆ ನೀವು ಹೆಸರು ಮಾಡಿರೋದು ನಿಜವಾದ ಒಂದು ಖುಷಿ ವಿಷಯ. ಅದಲ್ಲದೆ ನಿಮಗೆ ಇಷ್ಟೊಂದು ಕಾರ್ಯಕ್ರಮ ನೀಡ್ತೀರಾ, ನಿಮ್ಗೆ ಹಲವಾರು ಪ್ರಶಸ್ತಿಗಳು ಬಂದಿರ್ತದೆ. ಕೆಲವು ನೆನಪಿರುವಂತ ಕೆಲವೊಂದು ಪ್ರಶಸ್ತಿಗಳು ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೋದಾ?
ಖಂಡಿತ. ನಾನು ತಬಲಾ ವಾದನದಲ್ಲಿಯೇ ಮುಂದುವರಿಯುತ್ತಾ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾ ನನ್ನಂಥ ಸಾಮಾನ್ಯ ಕಲಾವಿದನನ್ನ ಗುರುತಿಸಿ ರಾಜ್ಯ ಮಟ್ಟದಿಂದ ಕುವೆಂಪು ರಾಜ್ಯ ಮಟ್ಟದ ಪ್ರಶಸ್ತಿ, ಬಸವಜ್ಯೋತಿ ರಾಜ್ಯ ಮಟ್ಟದ ಪ್ರಶಸ್ತಿ, ಕರುನಾಡ ಹಣತೆ ಕಲಾರತ್ನ ಪ್ರಶಸ್ತಿ, ಬಸವ ಕಲಾರತ್ನ ಎಂಬ ಪ್ರಶಸ್ತಿ, ಮತ್ತು ಇದೇ ಮೈತ್ರಾಲೀಸ ಪ್ರೊಡಕ್ಷನ್ಸ್ ರವರ ವತಿಯಿಂದ ನನಗೆ ಸನ್ಮಾನಿಸಿ ಕೊಟ್ಟಂಥ ಪ್ರಶಸ್ತಿ ನಾದ ಭಾಸ್ಕರ ಅನ್ನೋ ಒಂದು ಬಿರುದಾಂಕಿತ ಪ್ರಶಸ್ತಿಯನ್ನು ನನಗೆ ದಕ್ಕಿದ್ದು ನನ್ನ ಅದೃಷ್ಟ ಮತ್ತು ನನ್ನ ತಬಲಾ ಸಾಧನೆಗೆ ಒಂದು ಹಿಡಿದ ಕೈಗನ್ನಡಿ. ಅನೇಕ ಸ್ಥಳಗಳಲ್ಲಿ ನನಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಸನ್ಮಾನ ಮಾಡಿದ್ದು ನನಗೆ ಈಗಲೂ ನನಗೆ ಅದು ಮರೆಯಲಾರದ್ದು. ಬಹುತೇಕ ನೆನಪು ಇರೋದಿಲ್ಲ. ಕೆಲವೇ ಕೆಲವು ಹೆಸರನ್ನ ಹೇಳಬೇಕಂತಂದ್ರೆ ಬೆಂಗಳೂರು ಟೌನ್ ಹಾಲ್ನಲ್ಲಿ ಅದ್ದೂರಿಯಾಗಿ ಸನ್ಮಾನ ಮಾಡಿದ್ದು, ಕುವೆಂಪು ಪ್ರಶಸ್ತಿ ಕೊಟ್ಟು, ಮತ್ತು ಬಿಜಾಪುರ್ ಅಲ್ಲಿ ಬಸವಜ್ಯೋತಿ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಟ್ಟು ಅದ್ದೂರಿಯಾಗಿ ಸನ್ಮಾನ ಮಾಡಿದ್ದು, ಮತ್ತು ದಾವಣಗೆರೆ ಸಿದ್ಧಾರೂಢ ದೇವಸ್ಥಾನದ ವತಿಯಿಂದ ಬಸವ ಕಲಾರತ್ನ ಬಿರುದನ್ನು ಕೊಟ್ಟು ಅದ್ದೂರಿಯ ಸನ್ಮಾನ ಮಾಡಿದ್ದು. ಇದೆಲ್ಲ ನಿಮ್ಮೆಲ್ಲರ ಒಂದು ಆಶೀರ್ವಾದವೇ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಲವಾರು ಕಡೆ ಪ್ರೋಗ್ರಾಮ್ಗಳು ಕೊಟ್ಟಿದ್ದೀರಾ, ಹಲವಾರು ಪ್ರಶಸ್ತಿಗಳು ಬಂದಿದೆ, ಓಕೆ. ಆದ್ರೆ ಯುವಕರು ಈಗ ಮೊಬೈಲ್ ಇರ್ಬೋದು, ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು, ಅದರಲ್ಲೇ ಮಗ್ನರಾಗಿರ್ತಾರೆ. ಅವರಿಗೆ ಇದ್ರ ಬಗ್ಗೆ ತಬಲ ವಾಲದ ಇದ್ರ ಮೂಲಕ ಅವ್ರಿಗೆ ಏನಾದ್ರು ಟ್ರೈನಿಂಗ್ ಕೊಡ್ತಿದ್ರ ಅಥವಾ ಅವರು ಅದ್ರ ಬಗ್ಗೆ ಕಲೆ ಬಗ್ಗೆ ಇಂಟ್ರೆಸ್ಟ್ ಇದ್ದಾಗ ನಿಮ್ಮ ಹತ್ರ ಬಂದು ಟ್ರೈನಿಂಗ್ ತಗೋಬೋದು, ಯಾವ ರೀತಿ ಹೇಗೆ ಮಾಡ್ತೀರಾ ಅದ್ರ ಬಗ್ಗೆ?
ಖಂಡಿತ ನಾನು ನನ್ನದೇ ಆಸೆಯನ್ನು ವ್ಯಕ್ತಪಡಿಸಿದಾಗ ನಮ್ಮ ಆನವಟ್ಟಿ ಯವರಾಮ್ ಸ್ಕೂಲಿನ ಮಾಲೀಕರಾಗಿರ್ತಕ್ಕಂಥ ಕಾರ್ತಿಕಣ್ಣ ಸಾಹೇಬರು ನನಗೆ ಆತ್ಮೀಯವಾಗಿ ಬರಮಾಡಿಕೊಂಡು ತಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ತಬಲಾ ವಾದನ ಪಾಠ ಹೇಳಿಕೊಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ಅದು ವರ್ಷಾನುಗಟ್ಟಲೆ ನಾನು ಅಲ್ಲೇ <clears throat> ಇದ್ದುಕೊಂಡು ಅವರಿಗೆ ವಿದ್ಯಾರ್ಥಿಗಳಿಗೆ ನಾನು ತಬಲಾ ವಾದನ ಕಲಿಸ್ಕೊಟ್ಟೆ. ಮತ್ತು ಸೊರಬ ಒಂದು ಕಾಲೇಜಿನ ಶಾಲೆ ಒಳಗೂ ನಾನು ತಬಲಾ ವಾದನ ನಾನು ಕಲಿಸ್ಕೊಟ್ಟೆ. ಮತ್ತು ಶರಳಕೊಪ್ಪ ದಲ್ಲಿಯೂ ಸಹ ಶಾಲೆಯಲ್ಲಿ ನಾನು ವಿದ್ಯಾರ್ಥಿಗಳಿಗೆ ತಬಲಾ ಸಾಥ್ ಮಾಡಿಸುತ್ತಾ ಇದ್ದೆ. ಮತ್ತು ಪ್ರಸ್ತುತ ನಮ್ಮ ಮನೆಯಲ್ಲಿಯೇ ವಾರಕ್ಕೆ ಒಂದು ಸಾರಿ ಎರಡು ಸಾರಿ ಅಂತೆ ಗ್ರಾಮೀಣ ಪ್ರದೇಶದಲ್ಲಿ ಆ ಕಲಾ ಆಸಕ್ತಿ ಇರುವವರು ನನ್ನ ಕಡೆ ಬಂದು ತಬಲಾ ವಾದನದಲ್ಲಿ ತರಬೇತಿಯನ್ನು ಪಡೆದುಕೊಂಡು ಇರ್ತಾರೆ ಮತ್ತು ನಾನು ಅವರಿಗೆ ಕಲಿಸ್ತಾ ಇರ್ತೀನಿ. ಅದು ನನಗೆ
ಜನರಲ್ಲಿ ನಾನು ಕೇಳ್ಪಟ್ಟೆ ನಿಮ್ಮ ಬಗ್ಗೆ ಕೇಳಿದಾಗ, ಅವರು ಒಬ್ಬರು ತಬಲಾ ವಾದಕರಲ್ಲ, ಜೊತೆಗೆ ಒಂದು ಉತ್ತಮ ತಬಲವನ್ನು ತಯಾರು ಮಾಡ್ತಾರೆ, ಜೊತೆಗೆ ಹಲವಾರು ತಬಲಾ ವಾದ್ಯಗಳನ್ನು ತಯಾರು ಮಾಡ್ತಾರೆ ಅನ್ನೋದೊಂದು ಕೇಳ್ಪಟ್ಟೆ. ಅದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತ. ನಾನು ಭವಾನಿ ತಬಲಾ ಡಗ್ಗ ರಿಪೇರರ್ಸ್ ಹಾಗೂ ಮಾರಾಟ ಅಂತ ಹೇಳಿ ನಮ್ಮ ಮನೆಯಲ್ಲಿ ನಾನು ಇಟ್ಕೊಂಡಿದ್ದೀನಿ. ನನ್ನ ಈ ನಾಟಕ ಕಂಪ್ನಿಯಲ್ಲಿ ಏನು ಇದ್ದೆ ನಾನು, ಆವಾಗಿಂದಲೇ ನಾನು ಆ ತಬಲಾ ರಿಪೇರಿ ಮಾಡೋದನ್ನು ನಾನು ರೂಢಿ ಮಾಡಿಕೊಂಡೆ. ನಂತರ ಅದನ್ನೇ ಮುಂದುವರಿಸ್ತಾ ಅನೇಕ ಚರ್ಮವಾದ್ಯಗಳಾಗಿರ್ತಕ್ಕಂಥ ತಬಲಾ, ಡಗ್ಗ, ಬ್ಯಾಂಗು, ಕಾಂಗು, ಡೋಲಕ್, ಮೃದಂಗ, ಹೀಗೆ ಅನೇಕ ಚರ್ಮವಾದ್ಯಗಳನ್ನ ರಿಪೇರಿ ಮಾಡ್ತಾ ಮತ್ತು ಮಾರಾಟ ಮಾಡ್ತಾ ನಾನು ಅದರಲ್ಲೇ ನಾನು ವೃತ್ತಿಯನ್ನಾಗಿ ನಾನು ಮಾಡ್ಕೊಂಡಿದ್ದೇನೆ.
ಅದನ್ನ ನಮ್ಮ ವೀಕ್ಷಕರಿಗೆ ಒಂದು ತೋರಿಸ್ಬೋದಾ? ಯಾವ್ದಾದ್ರು ಒಂದು ಮಾಡಿ ತೋರಿಸ್ಬೋದಾ?
ಖಂಡಿತ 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 ತೋರಿಸ್ತೇನೆ.
ಚರ್ಮ ಇದು ಮಾಡಿ ರೆಡಿ ಮಾಡ್ತೀರಾ?
ಹೌದ್ರಿ, ನಾನೇ ರೆಡಿ ಮಾಡ್ತೀನಿ.
ಸೂಪರ್. ಸೊ ಇಲ್ಲಿರುವಂತ ಪ್ರತಿಯೊಂದು ಇದನ್ನು ನೀವೇ ತಯಾರು ಮಾಡಿರೋದೇ ಅಲ್ವಾ?
ಹೌದ್ರಿ ಸರ್, ಎಲ್ಲ ನಾನೇ ತಯಾರು ಮಾಡಿದ್ದೆ ಸರ್.
ಹಾ ಹಾ ಹಾ. ಇದಕ್ಕೆ ಯಾವ ಚರ್ಮನ ಇದು ಬಳಸ್ತೀರಾ ಇದು?
ಅದು ಆಡಿಂದು ಮೇಕೆ ಚರ್ಮ ಬರ್ತದ್ರಿ.
ಹಾ, Okay okay.
ಅನಂತರ ಅದು
ಅದು ಇದು ಹೆಂಗೆ ಇದು ಇದೇ ಸೆಟ್ ಸಿಗತ್ತೆ ಹೆಂಗೆ ಅದು ಯಾವ ರೀತಿ ಮಾಡ್ಕೋತೀರಾ?
ಇದು ಚರ್ಮ ಏನಿದೆಯಲ್ಲ ಸರ್, ಈ ಚರ್ಮ ಹದವಾಗಿರ್ತಕ್ಕಂಥ ಚರ್ಮ ಮಾಡಿರ್ತಾರ್ರಿ.
Okay okay.
ಅದನ್ನ ನಾವು ತಗೊಂಡ್ ಬರ್ತೀವ್ರಿ.
ತಗೊಂಡು ಇದು ಯಾವ ಸೈಜ್ ಬೇಕೋ ಸೈಜ್ ಕಟ್ ಮಾಡ್ಕೊಂಡು ನೀವು ರೆಡಿ ಮಾಡ್ಕೊತೀರಾ?
ಹಾ, ದೊಡ್ಡ ರೋಲ್ ತರ್ತೀವ್ರಿ.
ಓಕೆ, ಹಾ.
ತಗೊಂಡು ಬಂದು ನಮ್ಗೆ ಎಷ್ಟು ಬೇಕಷ್ಟು ಕಟ್ ಮಾಡಿ ನಾವು ಇದನ್ನ
ಓ, ಕಟ್ ಮಾಡ್ಕೊಂಡು. ಹಾ. ಇದಕ್ಕೇನು ಇದಕ್ಕೆ ಇದೆಲ್ಲ ಬೇಕಾ?
ರೆಡಿ
ಇದೆಲ್ಲ ಐಟಮ್ಸ್ ತರಿಸ್ತೀರಾ ಹೇಗೆ ಇದಕ್ಕೆಲ್ಲ?
ತರಿಸ್ತಾರೆ. ಕಚ್ಚಾ ವಸ್ತುಗಳು ತರಿಸ್ತೇನೆ ರೀ ಎಲ್ಲ ಈಗ.
ತರಿಸಿ ಇವಕ್ಕೆಲ್ಲ ಈ ದಾರ ಹೊಣಕೆಲ್ಲ ನೀವೇ ರೆಡಿ ಮಾಡ್ತೀರಾ?
ಹಾ, ಇದು ಬಾರು, ಅನಂತರ ಇದಕ್ಕೆ ಬೇಕಾಗಿರುವಂತ ಬಾರು ಮತ್ತು ಚರ್ಮ, ಅನಂತರ ಈ ಕರಣಿ ಶಾಯಿ ಪೌಡ್ರು, ಇದೆಲ್ಲ ನಾನು ತರಿಸ್ತೇನೆ ಸರ.
ಹ್ಮ್ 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 ಹ್ಮ್. ಓಕೆ ಓಕೆ ಓಕೆ. ಹಾ ಸರಿ.
ಅನಂತರ ತಬಲಕ್ಕೆ ಬೇಕಾಗಿರುವಂತಹ ಘಟ್ಟಗಳು ಎಲ್ಲದೂ ತರಿಸ್ತೇನೆ ಸರ.
ಹಾ ಹಾ. ಓಕೆ.
ಅನಂತರ ಮತ್ತೆ ರೆಡಿಮೇಡ್ ಕೂಡ ತರಿಸ್ತೇನೆ ನಾನು.
ಹಾ.
ರೆಡಿಮೇಡ್ ಕೂಡ ತರಿಸ್ಬಿಟ್ಟು ನಾನು
ಸೊ ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ರಿ, ಯಾರು ಬೇಕು ಅಂತ ಇದ್ರೆ ಅವ್ರಿಗೆ ಕೊಡೋ ವ್ಯವಸ್ಥೆ ಮಾಡ್ತೀರಾ? ಫೋನ್ ಮಾಡಿ ಹೇಳಿದ್ರೆ ಇಂಥದ್ದು ಬೇಕು ಅಂತಂದ್ರೆ ನೀವು ಕೊಡೋ ವ್ಯವಸ್ಥೆ ಮಾಡ್ತೀರಾ?
ಖಂಡಿತ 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 ಹ್ಞೂ ರೀ. ಹೌದು.
ಸೊ ಒಂದು ತಬಲಾ ತಯಾರು ಮಾಡಕ್ಕೆ ಸುಮಾರು ಎಷ್ಟು ದಿವಸ ಟೈಮ್ ತಗೊಂತೀರಾ?
ಒಂದು ತಬಲಾ ರೆಡಿ ಮಾಡ್ಲಿಕ್ಕೆ ರೀ ಒಂದು ದಿನ ತೊಗೊಳ್ತೀನಿ ನಾನು.
ಹ್ಮ್, ಒಂದ್ ದಿವಸ ಆಗತ್ತಲ್ಲ?
ಒಂದು ದಿನ ಕಂಪ್ಲೀಟ್ ಇದೆಲ್ಲ ತಯಾರು ಮಾಡಿ.
ಹ್ಮ್. ಅದೇ ಅದ್ರ ಸೈಜ್ ಮೇಲೆ ಇದಾಗತ್ತಲ್ಲ, ಒಂದು ಬೇರೆ ಬೇರೆ ಟೈಪ್ ಸೈಜ್ಗಳು ಇರ್ತವೆ, ಅದ್ರ ಮೇಲೆ ಟೈಮ್ ಆಗತ್ತೆ.
ಹೌದ್ರಿ, ಬೇರೆ ಬೇರೆ ಸೈಜ್ ಇರುತ್ತೆ. ಬೇರೆ ಬೇರೆ ಸೈಜ್ನೊಳಗೆ ನಾನು ಕಟಿಂಗ್ ಮಾಡಿ ಮಾಡ್ತೇನೆ ನಾನು.
ಹಾ ಹಾ ಹಾ. ಮತ್ತೆ ಅದ್ರದ್ದೇ ಆದಂತ ಸೌಂಡ್ ಹಿಂಗೆ ಬರ್ಬೇಕು ಅನ್ನೋದೇ ಇರುತ್ತೆ.
ಹೌದ್ರಿ ಹೌದ್ರಿ. ಕಪ್ 1, ಕಪ್ 2, 3, 4 ಈಗೆಲ್ಲ ಹೇಳ್ತಾರೆ ಅವರು.
ಓಕೆ ಓಕೆ. ಸೊ ಅವರು ಕೇಳ್ತಾರೆ ಈ ಟೈಪ್ ಬೇಕು ಅಂತ ಹೇಳಿ.
ಹಾಂ, ಈ ಹಾರ್ಮೋನಿಯಂ ಟ್ಯೂನ್ ಮಾಡಿ ಅವ್ರಿಗೆ ನಾನು ಕೊಡ್ತೇನೆ ರೀ ಅವ್ರಿಗೆ.
ಹಾ ಹಾ. ಓಕೆ, ಅದಕ್ಕೆ ಸೆಟ್ಟಿಂಗ್ ಇರುತ್ತಲ್ಲ, ಇಷ್ಟೇ ಬರ್ಬೇಕು ಹೀಗೆ ಅಂತ.
ಹೌದ್ರಿ ಹೌದ್ರಿ. ಅವ್ರಿಗೆ ಕೇಳಿದ ಅವ್ರು ಯಾವ ಪಟ್ಟಿಗೆ ನಮಗೆ ಇಟ್ಟು ಟ್ಯೂನಿಂಗ್ ಮಾಡಿಕೊಡ್ರಿ ಅಂತ ಕೇಳ್ತಾರೋ ಅದು ಆ ಪಟ್ಟಿಗೆ ನಾನು ಟ್ಯೂನಿಂಗ್ ಮಾಡಿ ಕೊಡ್ತೇನೆ ರೀ.
ಹಾ ಹಾ. ಓಕೆ. ಹಾ.
ಆನಂತರ ಮೃದಂಗಕ್ಕೆ ಈ ತರ ಪ್ಲೇನ್ ಇದ್ರೆ ಸೌಂಡ್ ಬರಲ್ರಿ.
ಅದೇನು ಇರೋದು? ಓ ಸರಿ ಸರಿ.
ಇದಕ್ಕೆ ಕರಣೆ ಹಾಕಿದ್ರೆ, ಶಾಯಿ ಪೌಡರ್ ಹಾಕಿದ್ರೆ ಅದು ಸೌಂಡ್ ಬರುತ್ತೆ.
ಹಾ ಹಾ.
ಅದು
ಅಲ್ಲ, ಅದ್ರಲ್ಲಿ ಏನೋ ಥಿಕ್ನೆಸ್ ಇರುತ್ತೆ, ಇಷ್ಟು ದಪ್ಪ ಹಾಕ್ಬೇಕು ಅಂತ.
ಹೌದ್ರಿ, ಅದು ಬಹಳ ದಪ್ಪ ಆದ್ರೆ ಸೌಂಡ್ ಬರೋದಿಲ್ರಿ.
ಹಾ ಹಾ ಹಾ.
ತಕ್ಕ ಮಟ್ಟಿಗೆ ಹಾಕಿದ್ರೆ ಅದಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕ್ಬೇಕ್ರಿ.
ಅದಂತೆ. ಓಕೆ ಓಕೆ. ಹಾ.
ಅದಕ್ಕೆ ಎಷ್ಟು ಬೇಕು ಅಷ್ಟೇ ನಾವು ಶಾಯಿ ಪೌಡರ್ ಹಾಕಿ ನಾವು ರೆಡಿ ಮಾಡಿದ್ರೆ ಅದು ಸೌಂಡ್ ಚೆನ್ನಾಗ್ ಬರುತ್ತೆ.
ಹ್ಮ್. ಸೌಂಡ್ ಬರುತ್ತಾ? ಸರಿ ಸರಿ.
ಅನಂತರ ಭಜನಾ ಸಂಘದ ಡಗ್ಗದ ಶಾಯಿ ಕರಣಿ ಸ್ವಲ್ಪ ತೆಳುವಾಗಿರ್ತಕ್ಕಂಥದ್ದು ಬರ್ತದ್ರಿ.
ಹ್ಮ್. ತೆಲುಗು, ಓಕೆ. ಹಾ.
ಆನಂತರ ತಬಲಾ ಸಾತ್, ತಬಲಾ ಜೊತೆಗೆ ಡಗ್ಗ ಸಾತ್ ಮಾಡ್ತೇವಲ್ರಿ, ಆ ಡಗ್ಗದ ಕರಣಿ ಕೂಡ ಸ್ವಲ್ಪ ದಪ್ಪ ಪ್ರಮಾಣದೊಳಗೆ ಬೇಸ್, ಅದಕ್ಕೆ ಬೇಸ್ ಜಾಸ್ತಿ ಬೇಕಾಗತ್ತೆ ರೀ.
ಹ್ಮ್. ದಪ್ಪ. ಓ, ಅದು ಅವ್ರು ಯಾವ ರೀತಿ ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ಬೇಕಾಗ್ತದೆ.
ಭಜನಾ ಸಂಘಕ್ಕೆ ಡಗ್ಗಕ್ಕೆ ಬೇಸ್ ಕಡಿಮೆ ಬೇಕಾಗುತ್ತೆ.
ಹ್ಮ್ ಹ್ಮ್, ಸರಿ ಸರಿ. ಕಡೆ ಪ್ರೋಗ್ರಾಮ್ಗಳು ಕೊಟ್ಟಿರ್ತೀರ, ಹಲವಾರು ಕಡೆ ನಾಟಕ ರಂಗದಲ್ಲಿರೋ ಪ್ರದರ್ಶನ ತೋರಿಸಿರ್ತೀರ. ಆದ್ರೆ ಒಂದು ವೀಕ್ಷಕರಿಗೆ ಒಂದು ನಿಮ್ಮ ಜಲಕ್, ಒಂದು ಸಿಂಪಲ್ ಒಂದು ಜಲಕ್ಕನ್ನ ನಮ್ಗೆ ವೀಕ್ಷಕರಿಗೆ ಮಾಡಿ ತೋರಿಸ್ಬೋದಾ?
ಖಂಡಿತ.
ಸ್ವಲ್ಪದಲ್ಲೇ ನಾನು ಝಲಕ್ ತೋರಿಸಿದ್ದೆ ನಾನು. ಮೊದಲನೇದಾಗಿ ಭಜನ್ ಟೇಕ, ಅನಂತರ ಜಪ್ತಾಲ್, ದಾದ್ರಾ, ಅನಂತರ ಕೇರ್ವಾ, ಅನಂತರ ಟಪಾಂಗುಚ್ಚಿ, ಈ ಒಂದು 4ರಿಂದ 5 ತಾಳಗಳು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾನು ಆ ಝಲಕನ್ನ ನಾನು ತೋರಿಸಿದ್ದೀನಿ, ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅನೇಕ ದೊಡ್ಡ ದೊಡ್ಡ ಕಲಾವಿದರು ಇರ್ತಾರೆ, ಅವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಮತ್ತು ಮೇಲಾಗಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಹೆಚ್ಚಿನದಾಗಿ Malenadu Media YouTube channel ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಈ ಪುಟ್ಟ ಕಲಾವಿದನ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಇಷ್ಟೊತ್ತು.